ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, LBA ಆಧಾರಿತ ಸಮಾಜ ವಿಜ್ಞಾನ 10ನೇ ತರಗತಿ ಪ್ರಶ್ನೋತ್ತರಗಳನ್ನು ನೋಡ್ತಾ ಇದ್ವಿ. ಸೊ ಇವತ್ತಿನ ಒಂದು ಕ್ಲಾಸಿನಲ್ಲಿ 10ನೇ ತರಗತಿ ಸ್ವತಂತ್ರೋತ್ತರ ಭಾರತ ಎಂಬ ಪಾಠದ LBA ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಎಸ್, ಇಲ್ಲಿ MCQ question ಆನ್ಸರ್ಸ್ಗಳು, ಡಿಸ್ಕ್ರಿಪ್ಟಿವ್ ಕ್ವಶನ್ ಆನ್ಸರ್ಸ್ಗಳು ಎಲ್ಲವೂ ಕೂಡ ಕೂಡಿದ್ದ ಒಂದು PDF ಅಂತ ಹೇಳಬಹುದು. ಈ ಒಂದು PDFಸ್ಗಳು ಇಲಾಖಾ ವೆಬ್ಸೈಟಿಂದ ಬಿಟ್ಟಂತಹ PDFಸ್ಗಳಾಗಿರ್ತವು. ಪ್ರಶ್ನೆ ಮತ್ತು ಉತ್ತರಗಳನ್ನು ಕೂಡ ಇಲ್ಲಿ ಶಿಕ್ಷಣ ಇಲಾಖೆಯೇ ಪ್ರಕಟಿಸಿದೆ ಅಂತ ಹೇಳಬಹುದು. LBA means lesson based assessment, ಒಂದು ಪಾಠ ಆಧಾರಿತ ಮೌಲ್ಯಾಂಕನ ಅಂತಂದು ಹೇಳಬಹುದು. ಒಂದು ಪಾಠವಾದ ತಕ್ಷಣ ತೆಗೆದುಕೊಳ್ತಕ್ಕಂಥ ಪರೀಕ್ಷೆಗಳು ನಮ್ಮ ಒಂದು ಮುಂಬರ್ತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮಿಗೆ ಇವುಗಳು ತುಂಬ ಒಂದು ಹೆಲ್ಪ್ಫುಲ್ ಆದಂಥ ಕಾರಣದಿಂದಾಗಿ ಬಹಳಷ್ಟು ವೀಡಿಯೋಸ್ಗಳನ್ನು ನಾನು ಈಗ ಆಲ್ರೆಡಿ ಮಾಡಿ ಹಾಕಿದ್ದೇನೆ. ಪ್ರೀವಿಯಸ್ ವೀಡಿಯೋಸ್ಗಳನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ, ಎಸ್ ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ. ಅಧ್ಯಾಯ 19, ಸ್ವತಂತ್ರೋತ್ತರ ಭಾರತ. ಭಾರತ ಮತ್ತು ಪಾಕಿಸ್ತಾನ ಎಂಬ ಎರಡು ಸ್ವತಂತ್ರ ರಾಷ್ಟ್ರಗಳ ಉದಯಕ್ಕೆ ಕಾರಣವಾದ ವರದಿ ಅಂತಂದಿದೆ. ಮೆಕಾಲ ವರದಿ, ಮೌಂಟ್ ಬ್ಯಾಟನ್ ವರದಿ, ಫೀಲ್ ಸಮಿತಿ ವರದಿ, ಚಾರ್ಲ್ಸ್ವುಡ್ ವರದಿ ಅಂತಂದಿದೆ. ಸೊ ಇಲ್ಲಿ ಉತ್ತರಗಳನ್ನು ಕೂಡ ಗಮನಿಸಬಹುದು ನೀವು. ನೋಡಿ, ಉತ್ತರಗಳನ್ನು ಕೂಡ ನಂತರದಲ್ಲಿ ಕೊಟ್ಟಿರ್ತಾರ ಅಂತಂದು ಹೇಳಬಹುದು. ಅದೇ PDFಸ್ನಲ್ಲಿ ನಮಗೆ ಉತ್ತರಗಳು ಕೂಡ ಸಿಗುತ್ತೆ. ಭಾರತ ಮತ್ತು ಪಾಕಿಸ್ತಾನ ವಿಭಜನೆಗೆ ಕಾರಣವಾದಂಥ ಒಂದು ವರದಿ ಅಂತ ತೆಗೆದುಕೊಂಡಾಗ ಮೌಂಟ್ ಬ್ಯಾಟನ್ ವರದಿಯಲ್ಲಿ ರೈಟ್ ಆನ್ಸರ್ ಆಗುತ್ತೆ. Okay, yes, option B Mountbatten ವರದಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಭಾರತದ ಸಂವಿಧಾನಕ್ಕೆ 42ನೇ ತಿದ್ದುಪಡಿ ಅನ್ವಯ ಸೇರಿಸಿದ ಎರಡು ಅಂಶಗಳು ಅಂತಂದಿದೆ. ಇಲ್ಲಿ ಸಮಾಜವಾದಿ ಗಣರಾಜ್ಯ, ಸಮಾಜವಾದಿ ಸಾರ್ವಭೌಮ, ಸಮಾಜವಾದಿ ಪ್ರಜಾಸತ್ತಾತ್ಮಕ, ಜಾತ್ಯತೀತ ಮತ್ತು ಸಮಾಜವಾದಿ ಅಂತಂದಿದೆ. ಸರಿಯಾದ ಉತ್ತರ ಜಾತ್ಯತೀತ ಮತ್ತು ಸಮಾಜವಾದಿ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಭಾರತದ ಉಕ್ಕಿನ ಮನುಷ್ಯ, ಭಾರತದ ಪ್ರಥಮ ಗೃಹಮಂತ್ರಿ ಅಂತಂದಿದೆ. ಮಹಾತ್ಮ ಗಾಂಧಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಸರ್ದಾರ್ ವಲ್ಲಭಾಯಿ ಪಟೇಲ್, ಬಾಲ್ ಗಂಗಾಧರ್ ತಿಲಕ್ ಅಂತಂದಿದೆ. ಸರಿಯಾದ ಉತ್ತರ Sardar Vallabhbhai Patel. Yes, MCQ last question, Mysuru ರಾಜ್ಯಕ್ಕೆ ಕರ್ನಾಟಕವೆಂಬ ಒಂದು ನಾಮಕರಣ ಮಾಡಿದ ವರ್ಷ ಅಂತಂದಿದೆ. 1963, 1983, 1953, 1973 ಅಂತಂದಿದೆ. ಸರಿಯಾದ ಉತ್ತರ 1973. ಡಿ ದೇವರಾಜ ಅರಸುರವರು ಆವಾಗ ಕರ್ನಾಟಕದ ಮುಖ್ಯಮಂತ್ರಿ ಇರ್ತಾರೆ. ಆ ಒಂದು ಸಮಯದಲ್ಲಿ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂಬಂಥ ಒಂದು ಪುನರ್ನಾಮಕರಣ ಮಾಡಲಾಗುತ್ತದೆ. ಓಕೆ, ಮುಂದಿನ ಪ್ರಶ್ನೆ, ಒಂದೊಂದು ವಾಕ್ಯದಲ್ಲಿ ಉತ್ತರಿಸ್ರಿ. ಭಾರತದ ಪ್ರಥಮ ರಾಷ್ಟ್ರಾಧ್ಯಕ್ಷರು ಯಾರು ಅಂತಂದಿದೆ. ಎಸ್, ಉತ್ತರವನ್ನು ನೋಡ್ತಾ ಹೋಗೋಣ. ಭಾರತದ ಪ್ರಥಮ ರಾಷ್ಟ್ರಾಧ್ಯಕ್ಷರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಓಕೆ, ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನ ಜಾರಿಗೆ ಬಂದಿದ್ದು ಯಾವಾಗ ಅಂತಂದಿದೆ. ಓಕೆ, ಎಸ್, ಉತ್ತರ ನೋಡ್ತಾ ಹೋದಾಗ 26 ಜನವರಿ 1950. ಮುಂದಿನ ಪ್ರಶ್ನೆ, ಏಳನೇ ಪ್ರಶ್ನೆ, ಗೋವಾಗೆ ರಾಜ್ಯದ ಸ್ಥಾನಮಾನ ದೊರೆತ ವರ್ಷ ಅಂತಂದಿದೆ. ಎಸ್, ಪ್ರಶ್ನೆಯನ್ನು ಗಮನಿಸ್ಕೋಬಹುದು ನೀವು ಇಲ್ಲಿ. ಗೋವಾಗೆ ರಾಜ್ಯದ ಒಂದು ಸ್ಥಾನಮಾನ ದೊರೆತ ವರ್ಷ ಅಂತಂದಿದೆ. ಎಸ್, ಸರಿಯಾದ ಉತ್ತರ 1987. ಎಸ್, ಉತ್ತರವನ್ನು ಕೂಡ ಗಮನಿಸ್ಕೋಬಹುದು. ಎಸ್, ಮುಂದಿನ ಪ್ರಶ್ನೆ, ಎಂಟನೇ ಪ್ರಶ್ನೆ, ರಾಜ್ಯ ಪುನರ್ವಿಂಗಡಣಾ ಆಯೋಗದ ಅಧ್ಯಕ್ಷರು ಯಾರು ಅಂತಂದಿದೆ. ಸರಿಯಾದ ಉತ್ತರ ಡಾಕ್ಟರ್ ಫಜಲ್ ಅಲಿ. ಡಾಕ್ಟರ್ ಫಜಲ್ ಅಲಿ. ಎಸ್, ಒಂಬತ್ತನೇ ಪ್ರಶ್ನೆ, ಭಾಷಾವಾರು ರಾಜ್ಯವಾಗಿ ರಚನೆಯಾದ ಪ್ರಥಮ ರಾಜ್ಯ ಯಾವುದು ಅಂತಂದಿದೆ. ಎಸ್, ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ Andhra Pradesh. And last 10th question, Pondicherry ಹೆಸರನ್ನು ಪುದುಚೇರಿ ಎಂದು ಯಾವ ವರ್ಷದಲ್ಲಿ ಮರುನಾಮಕರಣ ಮಾಡಲಾಯಿತು ಅಂತಂದಿದೆ. 10ನೇ ಪ್ರಶ್ನೆಗೆ ಸರಿಯಾದ ಉತ್ತರ 2006. 2006ರಲ್ಲಿ ಪುದುಚೇರಿಯನ್ನು ತೆಗೆದುಹಾಕಿ ಪಾಂಡಿಚೇರಿ ಅಂತಂದರ ಹೆಸರನ್ನು ಬದಲಾಯಿಸಲಾಯಿತು. 11ನೇ ಪ್ರಶ್ನೆ, ಭಾರತವು ಸ್ವತಂತ್ರ ಗಳಿಸಿದ ಸಮಯದಲ್ಲಿ ಎದುರಿಸಿದ ಸಮಸ್ಯೆಗಳು ಯಾವುವು ಅಂತಂದಿದೆ. ಎಸ್, 2-3 ಅಂಕಕ್ಕೆ ಕೇಳುವಂಥ ಪ್ರಶ್ನೆಗಳು, 3 ಅಂಕಕ್ಕೆ ಕೇಳ್ತಾರೆ ಎಕ್ಸಾಮ್ನಲ್ಲಿ. ನಮ್ಮ ಒಂದು GPSTRನಲ್ಲಿ 3 ಅಂಕಕ್ಕೆ ಕೇಳಿದಾಗ ಬರೀತಕ್ಕಂಥ ಪ್ರಮುಖ ಅಂಶಗಳು, ಭಾರತವು ಸ್ವತಂತ್ರ ಸಿಕ್ಕ ನಂತರ ಎದುರಿಸಿದ ಪ್ರಮುಖ ಸಮಸ್ಯೆಗಳು ಅಂತಂದು ತೆಗೆದುಕೊಂಡಾಗ ನಿರಾಶ್ರಿತರ ಸಮಸ್ಯೆ, ಕೋಮು ಗಲಭೆಗಳು, ಸರ್ಕಾರದ ರಚನೆ, ದೇಶೀಯ ಸಂಸ್ಥಾನಗಳ ವಿಲೀನೀಕರಣ, ಆಹಾರ ಉತ್ಪಾದನೆ, ಕೃಷಿ ಮತ್ತು ಕೈಗಾರಿಕಾ ಅಭಿವೃದ್ಧಿಯಲ್ಲಿ ಪ್ರಮುಖವಾಗಿ ದೇಶ ಸ್ವತಂತ್ರಗೊಂಡ ನಂತರ ಇವಿಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಓಕೆ, 12ನೇ ಪ್ರಶ್ನೆ, ಪಾಂಡಿಚೇರಿಯನ್ನು ಫ್ರೆಂಚರಿಂದ ಹೇಗೆ ವಿಮುಕ್ತಿಗೊಳಿಸಲಾಯಿತು ಅಂತಂದಿದೆ. ಪಾಂಡಿಚೇರಿಯನ್ನು ಫ್ರೆಂಚರಿಂದ ಹೇಗೆ ವಿಮುಕ್ತಿಗೊಳಿಸಲಾಯಿತು ಅಂತಂದಿದೆ. ಎಸ್, ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ 12ನೇ ಪ್ರಶ್ನೆಗೆ ಉತ್ತರವನ್ನು. ಎಸ್, ಸ್ವತಂತ್ರ ನಂತರವೂ ಪಾಂಡಿಚೇರಿ, ಕರೈಕಲ್, ಮಾಹೆ, ಚಂದ್ರನಗರ ಫ್ರೆಂಚರ ಒಂದಿಷ್ಟು ವಸಾಹತುಗಳಾಗಿದ್ದು, ಫ್ರೆಂಚರು ಅವುಗಳ ಮೇಲಿನ ಒಂದು ಹಿಡಿತವನ್ನು ಮತ್ತಷ್ಟು ಹೆಚ್ಚಿಸಿದರು. ಕಾಂಗ್ರೆಸ್ ಮತ್ತು ಕಮ್ಯುನಿಸ್ಟ್ ಇತರ ಸಂಘಗಳಿಂದ ಹೋರಾಟ ಮಾಡಿ 1954ರಲ್ಲಿ ಭಾರತಕ್ಕೆ ಸೇರ್ಪಡೆಯಾಯಿತು. 1962ರಲ್ಲಿ ಪಾಂಡಿಚೇರಿ ಕೇಂದ್ರಾಡಳಿತ ಪ್ರದೇಶವಾಗಿ ನಿರ್ಮಾಣವಾಗುತ್ತೆ. ಈ ರೀತಿಯಾಗಿ ಫ್ರೆಂಚರಿಂದ ಏನಂತಂದರೆ ಈ ಒಂದು ಪಾಂಡಿಚೇರಿಯನ್ನು ವಶಪಡಿಸಿಕೊಳ್ಳಲಾಯಿತು. ಎಸ್, ಮುಂದಿನ ಪ್ರಶ್ನೆ, ಹೈದರಾಬಾದ್ ಸಂಸ್ಥಾನವನ್ನು ಭಾರತ ಒಕ್ಕೂಟಕ್ಕೆ ಹೇಗೆ ವಿಲೀನಗೊಳಿಸಲಾಯಿತು? ಇಲ್ಲಿದೆ ನೋಡಿ 13ನೇ ಪ್ರಶ್ನೆ, ಹೈದರಾಬಾದ್ ಸಂಸ್ಥಾನವನ್ನು ಭಾರತ ಒಕ್ಕೂಟಕ್ಕೆ ಹೇಗೆ ವಿಲೀನಗೊಳಿಸಿಕೊಳ್ಳಲಾಯಿತು ಅಂತಂದಿದೆ. 13ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಹೈದರಾಬಾದ್ ನಿಜಾಮನ ಒಂದು ಅಧೀನದಲ್ಲಿತ್ತು. ಸ್ವತಂತ್ರವಾಗಿ ಉಳಿಯಲು ನಿರ್ಧಾರ, ಕಮ್ಯುನಿಸ್ಟ್ ನೇತೃತ್ವದಲ್ಲಿ ತೆಲಂಗಾಣ ರೈತರ ಒಂದು ಸಶಸ್ತ್ರ ಹೋರಾಟ, ನಿಜಾಮ ಹಾಗೂ ರಜಾಕಾರರ ಪಡೆಗಳ ವಿರುದ್ಧ ವ್ಯಾಪಕ ಪ್ರತಿರೋಧ, ಭಾರತ ಸರ್ಕಾರವು ಸೈನ್ಯವನ್ನು ಕಳುಹಿಸಿ ನಿಜಾಮರನ್ನು ಸೋಲಿಸಿತು. 1948ರಲ್ಲಿ ಭಾರತ ಒಕ್ಕೂಟದೊಂದಿಗೆ ಈ ಒಂದು ಹೈದರಾಬಾದ್ ಪ್ರಾಂತ್ಯವನ್ನು ವಿಲೀನ ಮಾಡಿಕೊಳ್ಳಲಾಯಿತು. ಇವಿಷ್ಟು ಪಾಯಿಂಟ್ಗಳು ಭಾರತದಲ್ಲಿ ಹೈದರಾಬಾದ್ ಪ್ರಾಂತ್ಯವನ್ನು ವಿಮುಕ್ತಿ ಹೇಗೆ ಗೊಳಿಸಲಾಯಿತು ಅಂತಂದು ಅಲ್ಲಿ ವಿಲೀನ ಹೇಗೆ ಗೊಳಿಸಿದರು ಎಂಬಂಥ ಒಂದು ಪ್ರಶ್ನೆ ಬಂದಾಗ ಡಿಸ್ಕ್ರಿಪ್ಟಿವ್ GPSTನಲ್ಲಿ 3 ಮತ್ತು 4 ಅಂಕಕ್ಕೆ ಕೇಳ್ತಕ್ಕಂಥ ಪ್ರಶ್ನೆಗೆ ಇದು ಉತ್ತರ ಆಗಿದೆ ಅಂತಂದು ಹೇಳಬಹುದು. ಎಸ್, ಮುಂದಿನ ಪ್ರಶ್ನೆ 14ನೇ ಪ್ರಶ್ನೆ, ದೇಶೀಯ ಸಂಸ್ಥಾನಗಳ ವಿಲೀನೀಕರಣದಲ್ಲಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಪಾತ್ರ ಮಹತ್ತರವಾಗಿದೆ, ವಿವರಿಸಿ ಅಂತಂದಿದೆ. ಓಕೆ, ಸಮರ್ಥಿಸಿ ಅಂತ ಇದೆ. 14ನೇ ಪ್ರಶ್ನೆ ನೋಡ್ತಾ ಇರ್ಬೋದು. ದೇಶೀಯ ಸಂಸ್ಥಾನಗಳ ವಿಲೀನೀಕರಣದಲ್ಲಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಪಾತ್ರ ಮಹತ್ವವಾದದ್ದು, ಸಮರ್ಥಿಸಿ ಅಂತಂದಿದೆ. ಎಸ್, ಹಂಗಂದ್ರೆ ಬನ್ನಿ ನೋಡ್ತಾ ಹೋಗೋಣ. ದೇಶೀಯ ವಿಲೀನೀಕರಣ ಅಂದಾಗ ನಮಗೆ ನೆನಪಿಗೆ ಬರೋದೇ ಸರ್ದಾರ್ ವಲ್ಲಭಾಯಿ ಪಟೇಲ್ ಆಗಿರ್ತಾರೆ. ಓಕೆ, ಎಸ್, ಭಾರತವು ಸ್ವಾತಂತ್ರ್ಯವಾದಾಗ ಪ್ರಮುಖವಾಗಿ 562 ದೇಶೀಯ ಸಂಸ್ಥಾನಗಳಿದ್ದು ರೀ. 1947ರ ಭಾರತ ಸರ್ಕಾರದ ವಿಲೀನ ಕಾಯ್ದೆ ಜಾರಿಯಾಯಿತು. ಭಾರತ ಒಕ್ಕೂಟಕ್ಕೆ ಸೇರಲು ಆಹ್ವಾನವನ್ನು ಕೊಡಲಾಯಿತು. ಜುನಾಗಢ, ಹೈದರಾಬಾದ್ ಮತ್ತು ಜಮ್ಮು ಕಾಶ್ಮೀರ ಮೂರು ಸಂಸ್ಥಾನಗಳು ತೀವ್ರ ಪ್ರತಿರೋಧವನ್ನು ಉಂಟು ಮಾಡಿದವು. ಸರ್ದಾರ್ ವಲ್ಲಭಾಯಿ ಪಟೇಲರ ನೇತೃತ್ವದಲ್ಲಿ ದೇಶೀಯ ಸಂಸ್ಥಾನಗಳ ವಿಲೀನೀಕರಣ ಯಶಸ್ವಿಯಾಗಿ ಉಂಟಾಯಿತು ಅಂತಂದೇ ಇಲ್ಲಿ ಹೇಳಬಹುದು. ಎಸ್, ಮುಂದಿನ ಪ್ರಶ್ನೆ 15ನೇ ಪ್ರಶ್ನೆ. ಎಸ್, 15ನೇ ಪ್ರಶ್ನೆ, ಜುನಾಗಢ ಸಂಸ್ಥಾನವನ್ನು ಭಾರತ ಒಕ್ಕೂಟದಲ್ಲಿ ಹೇಗೆ ವಿಲೀನಗೊಳಿಸಲಾಯಿತು ಅಂತಂದಿದೆ. ಎಸ್, ಜುನಾಗಢ ಸಂಸ್ಥಾನವನ್ನು ಭಾರತ ಒಕ್ಕೂಟದಲ್ಲಿ ಹೇಗೆ ವಿಲೀನಗೊಳಿಸಲಾಯಿತು ಅಂತಂದಿದೆ. ಎಸ್, ಹಂಗಂದ್ರೆ ಬನ್ನಿ ನೋಡ್ತಾ ಹೋಗೋಣ. ಜುನಾಗಢ ನವಾಬನು ತನ್ನ ಒಂದು, ಇಲ್ಲಿದೆ ನೋಡಿ, ಜುನಾಗಢದ ನವಾಬನು ತನ್ನ ಸಂಸ್ಥಾನವನ್ನು ಪಾಕಿಸ್ತಾನಕ್ಕೆ ಸೇರಿಸಲು ಇಚ್ಛಿಸಿದ್ದನು. ಪ್ರಜೆಗಳಿಂದ ತೀವ್ರ ಪ್ರತಿರೋಧ. ನವಾಬನು ರಾಜ್ಯ ಬಿಟ್ಟು ಪಲಾಯನ ಮಾಡಿದನು. ದಿವಾನರ ಒಂದು ಮನವಿ ಮೇರೆಗೆ 1940ರಲ್ಲಿ ಈ ಒಂದು ಜುನಾಗಢ ಪ್ರದೇಶ ಭಾರತ ಒಕ್ಕೂಟಕ್ಕೆ ಸೇರ್ಪಡೆಯಾಯಿತು. ಇವಿಷ್ಟು ಪಾಯಿಂಟ್ಸ್ಗಳು ಭಾರತದಲ್ಲಿ ಜುನಾಗಢ ಪ್ರದೇಶ ಸೇರ್ಪಡೆಯಾದ ಪ್ರಮುಖ ಅಂಶಗಳು ಅಂತಂದೇ ಹೇಳಬಹುದು. ಎಸ್, 16ನೇ ಪ್ರಶ್ನೆ, ಗೋವಾ ಭಾರತ ಒಕ್ಕೂಟಕ್ಕೆ ಹೇಗೆ ಸೇರ್ಪಡೆಯಾಯಿತು ಅಂತಂದಿದೆ. 16ನೇ ಪ್ರಶ್ನೆಗೆ ಉತ್ತರವನ್ನು ನೋಡ್ತಾ ಹೋಗೋಣ. ನೋಡಿ, ಪೋರ್ಚುಗೀಸರ ವಸಾಹತು ಆಗಿದ್ದಂತಹ ಗೋವಾ ಭಾರತಕ್ಕೆ ಸೇರಬೇಕೆಂಬುದು ಒಂದು ನಿರಂತರವಾದ ಚಳವಳಿಯಾಗಿತ್ತು. ಗೋವಾವನ್ನು ತೆರವುಗೊಳಿಸಬೇಕೆಂದು ಆದೇಶ ನೀಡಿದರು ಪೋರ್ಚುಗೀಸರು. ಆಫ್ರಿಕಾ, ಯುರೋಪ್ನಿಂದ ಹೆಚ್ಚು ಸೈನ್ಯ ತರಿಸಿಕೊಂಡು ಚಳವಳಿಯನ್ನು ಹತ್ತಿಕ್ಕಲು ಪ್ರಯತ್ನಿಸಿದರು. 1955ರಲ್ಲಿ ದೇಶದ ವಿವಿಧ ಭಾಗಗಳಿಂದ ಸತ್ಯಾಗ್ರಹಿಗಳು ಬಂದು ಗೋವಾ ವಿಮೋಚನೆಗೆ ಹೋರಾಟವನ್ನು ನಡೆಸಿದರು. ಇದರ ಒಂದು ಫಲವಾಗಿ 1961ರಲ್ಲಿ ಭಾರತ ಸೈನ್ಯ ಮಧ್ಯಪ್ರವೇಶಿಸಿ ಗೋವಾವನ್ನು ವಶಪಡಿಸಿಕೊಂಡಿತ್ತು. ಈ ರೀತಿಯಾಗಿ ಗೋವಾ ವಿಮೋಚನೆ ಆಯಿತು ಅಂತಂದೇ ಇಲ್ಲಿ ಹೇಳಬಹುದು. ಎಸ್, ಲಾಸ್ಟ್ ಕ್ವಶನ್, ಭಾರತ ಒಕ್ಕೂಟಕ್ಕೆ ಬೇರೆಲ್ಲ ಸಂಸ್ಥಾನಗಳ ವಿಲೀನೀಕರಣಕ್ಕಿಂತ ಕಾಶ್ಮೀರದ ವಿಲೀನ ವಿಶಿಷ್ಟವಾಗಿದೆ ಹೇಗೆ ಅಂತಂದಿದೆ. ಎಸ್, 17ನೇ ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ರೀ ಡಿಸ್ಕ್ರಿಪ್ಟಿವ್ ಬರೆಯೋರಿಗೆ. ಓಕೆ, ಮತ್ತು ನೋಡಿ ಮುಂಬರ್ತಕ್ಕಂಥ ಒಂದಿನ 15-20 ದಿನದಲ್ಲಿ TET ಕೂಡ ಕಾಲ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ TET offline ಅಂತಂದು ಕೂಡ ನಮಗೆ ಸುದ್ದಿ ಬಂದಂಥ ಒಂದು ಮಾಹಿತಿಯ ಪ್ರಕಾರ ನೋಡಿದಾಗ TET offline ಆಗುತ್ತೆ ಮತ್ತು ದೀಪಾವಳಿ ಒಳಗಾಗಿ ಈ ಒಂದು TET notification ಆಗುತ್ತೆ ಎಂಬುವ ಸುದ್ದಿಗಳು ಹರಡ್ತಾ ಇವೆ. ಸೊ ಆ ಕಾರಣಕ್ಕಾಗಿ ಈ LBA PDFನಲ್ಲಿ ಇರ್ತಕ್ಕಂಥ ಎಲ್ಲ ಅಂಶಗಳು ಕೂಡ ಏನಪ್ಪ ಅಂದರೆ ನಮ್ಮ ಒಂದು TETಗೆ ತುಂಬ ಒಂದು ಯೂಸ್ಫುಲ್ ಅಂತಂದೇ ಇಲ್ಲಿ ಹೇಳಬಹುದು.
ಸಾಕಷ್ಟು ಒಂದು ಅಂಕದ ಪ್ರಶ್ನೆಗಳು ಈ ಒಂದು PDFಸ್ಗಳು ಒಳಗೊಂಡಿರ್ತವು. ಸೊ ಆ PDFನಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳನ್ನು ನಾಳೆ ಎಕ್ಸಾಮ್ನಲ್ಲಿ ಕೂಡ ಕೇಳಬಹುದು. ಸೊ ಆ ಕಾರಣಕ್ಕಾಗಿ ಸ್ವಲ್ಪ ಇವುಗಳನ್ನು ನಾವು ಅನಲೈಸ್ ಮಾಡ್ಕೋಬೇಕಾಗುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ ನೋಟ್ ಮಾಡ್ಕೊಳ್ಳಿ. ಪ್ರತಿದಿನವೂ ಕೂಡ ಪ್ರತಿಯೊಂದು ಲೆಸನ್ ನಾನು ಮಾಡ್ತಾ ಹೋಗ್ತಾ ಇರ್ತೀನಿ. ಓಕೆ, ಜಮ್ಮು ಕಾಶ್ಮೀರ ರಾಜನಾಗಿದ್ದ ಹರಿಸಿಂಗನು, ಎಸ್, ಇಲ್ಲಿ ಜಮ್ಮು ಕಾಶ್ಮೀರ ಎಲ್ಲ ಒಂದಿಷ್ಟು ಸಾಮ್ರಾಜ್ಯಗಳಿಗಿಂತ ಜಮ್ಮು ಕಾಶ್ಮೀರದ್ದು ಒಂದು ಏನಪ್ಪ ಅಂತಂದರೆ ವಿಶಿಷ್ಟವಾಗಿದೆ ಅಂತಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಜಮ್ಮು ಕಾಶ್ಮೀರಿನ ರಾಜನಾಗಿದ್ದಂತಹ ಹರಿಸಿಂಗನ ಸ್ವತಂತ್ರವಾಗಿ ಉಳಿಯಲು ನಿರ್ಧರಿಸಿದ್ದ. ಓಕೆ, ಫಸ್ಟ್ ಪಾಯಿಂಟ್ ಬಂದುಬಿಟ್ಟು. ಆ್ಯಂಡ್ ಸೆಕೆಂಡ್ ಪಾಯಿಂಟ್, ಪಾಕಿಸ್ತಾನವು ಕಾಶ್ಮೀರ ಕಣಿವೆಯ ಮುಸ್ಲಿಂ ಬುಡಕಟ್ಟು ಜನರನ್ನು ದಾಳಿ ಮಾಡುವಂತೆ ಪ್ರಚೋದಿಸಿತು. ಥರ್ಡ್ ಪಾಯಿಂಟ್, ಶೇಖ್ ಅಬ್ದುಲ್ಲಾನ ಒಂದು ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷ ಭಾರತಕ್ಕೆ ಸೇರುವುದು ಉತ್ತಮವೆಂದು ಹೋರಾಟವನ್ನು ಆರಂಭ ಮಾಡಿತು. ರಾಜ ಹರಿಸಿಂಗ ಭಾರತದ ಒಂದು ಸಹಾಯವನ್ನು ಕೋರಿದನು. ಆಮೇಲೆ ಕಾಶ್ಮೀರ ಕೆಲವು ಷರತ್ತುಗಳೊಂದಿಗೆ ಭಾರತದಲ್ಲಿ ವಿಲೀನವಾಗಲಿಕ್ಕೆ ಒಪ್ಪಿಕೊಳ್ಳಿತು. ನಂತರದಲ್ಲಿ ಕಾಶ್ಮೀರದ ಒಂದು ಭಾಗ ಪಾಕಿಸ್ತಾನದ ವಶದಲ್ಲಿ ಉಳಿಯಿತು. ಇದರ ವಿರುದ್ಧ ಭಾರತ ವಿಶ್ವಸಂಸ್ಥೆಗೆ ದೂರನ್ನು ಸಲ್ಲಿಸಿತು. ವಿಶ್ವಸಂಸ್ಥೆ ಕದನ ವಿರಾಮದ ಆದೇಶವನ್ನು ನೀಡಿತು. ಪಾಕಿಸ್ತಾನ ಆಕ್ರಮಿಸಿರುವಂಥ ಕಾಶ್ಮೀರದ ವಾಯುವ್ಯ ಪ್ರದೇಶವನ್ನು ಪಾಕ್ ಆಕ್ರಮಿತ ಪ್ರದೇಶ ಎನ್ನುವರು. ಆದ್ದರಿಂದ ಕಾಶ್ಮೀರವು ವಿಲೀನ ಭಾರತದಲ್ಲಿ ಒಂದು ವೈಶಿಷ್ಟ್ಯಪೂರ್ಣವಾಗಿದೆ ಅಂತಂದೇ ಇಲ್ಲಿ ಹೇಳ್ಬೋದು. ಎಸ್, ಇದಿಷ್ಟು ಏನಪ್ಪ ಅಂತಂದ್ರೆ ಸ್ವತಂತ್ರೋತ್ತರ ಭಾರತ ಪಾಠದ LBA ಪ್ರಶ್ನೋತ್ತರಗಳಾಗಿರ್ತವು. ಸೊ ನೆಕ್ಸ್ಟ್ ಇನ್ನೂ ಒಂದು ಲೆಸನ್ ಆದರೆ history ಕಂಪ್ಲೀಟ್ ಆಗುತ್ತೆ ಅಂತಂದು ಹೇಳಬಹುದು. ಸೊ ಆ ಒಂದು ಲೆಸನನ್ನು ಈವ್ನಿಂಗ್ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಮತ್ತು ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you all.